ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ, ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮಧುರ ಮಕ್ಕಳೇ, ಇದು ಬೇಹದ್ದಿನ ಅನ್ಲಿಮಿಟೆಡ್ ಸ್ಟೇಜ್ ಆಗಿದೆ. ಇದರಲ್ಲಿ ನೀವು ಆತ್ಮರು ಪಾತ್ರವನ್ನು ಅಭಿನಯಿಸಲು ಬಂಧಿತರಾಗಿದ್ದೀರಿ. ಇದರಲ್ಲಿ ಪ್ರತಿಯೊಬ್ಬರ ಪಾತ್ರವೂ ನಿಶ್ಚಿತವಾಗಿದೆ. ಪ್ರಶ್ನೆ: ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಪುರುಷಾರ್ಥವೇನು? ಉತ್ತರ: ಕರ್ಮಾತೀತರಾಗಬೇಕೆಂದರೆ ಸಂಪೂರ್ಣ ಸಮರ್ಪಿತರಾಗಬೇಕು. ತನ್ನದೇನೂ ಇಲ್ಲ. ಈ ರೀತಿ ಎಲ್ಲವನ್ನು ಮರೆತಾಗಲೇ ಕರ್ಮಾತೀತರಾಗಲು ಸಾಧ್ಯ. ಯಾರಿಗೆ ಹಣ, ಅಧಿಕಾರ, ಮಕ್ಕಳು ಇತ್ಯಾದಿ ನೆನಪಿಗೆ ಬರುವುದೋ ಅವರು ಕರ್ಮಾತೀತರಾಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯು ಹೇಳುವರು, ನಾನು ಬಡವರ ಬಂಧುವಾಗಿದ್ದೇನೆ. ಬಡ ಮಕ್ಕಳೇ ಬಹುಬೇಗನೆ ಸಮರ್ಪಿತರಾಗುವರು. ಎಲ್ಲವನ್ನು ಸಹಜವಾಗಿ ಮರೆತು ಒಬ್ಬ ತಂದೆಯೇ ನೆನಪಿನಲ್ಲಿರುತ್ತಾರೆ. ಓಂ ಶಾಂತಿ. ಶಿವ ಭಗವಾನು ವಾಚ. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳ ಬುದ್ಧಿಯಲ್ಲಿ ಇದು ಅವಶ್ಯವಾಗಿ ಇದೆ, ನಾವೀಗ ಮನೆಗೆ ಹೋಗಬೇಕೆಂದು. ಭಕ್ತರ ಬುದ್ಧಿಯಲ್ಲಿಯೂ ಇದು ಇರುವುದಿಲ್ಲ. ನೀವೇ ತಿಳಿದುಕೊಂಡಿದ್ದೀರಿ, ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಈಗ ಮುಕ್ತಾಯವಾಯಿತು. ಇದು ಬಹಳ ದೊಡ್ಡ ಬೇಹದ್ದಿನ ಮಂಟಪ ಅಥವಾ ಸ್ಟೇಜ್ ಆಗಿದೆ. ಈ ಹಳೆಯ ಮಂಟಪವನ್ನು ಬಿಟ್ಟು ಮನೆಗೆ ಹೋಗಬೇಕಾಗಿದೆ. ಅಪವಿತ್ರ ಆತ್ಮರಂತೂ ಹೋಗಲು ಸಾಧ್ಯವಿಲ್ಲ. ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ. ಈಗ ಈ ಆಟದ ಅಂತ್ಯವಾಗಿದೆ. ಅಪರಂ ಅಪಾರ ದುಃಖಗಳ ಅಂತಿಮವಾಗಿದೆ. ಈ ಸಮಯದಲ್ಲಿ ಇದೆಲ್ಲವೂ ಮಾಯೆಯ ಆಡಂಬರವಾಗಿದೆ. ಇದನ್ನು ಮನುಷ್ಯರು ಸ್ವರ್ಗವೆಂದು ತಿಳಿಯುವರು. ಎಷ್ಟೊಂದು ಮಹಲು, ವಾಹನಗಳು ಇತ್ಯಾದಿಗಳಿವೆ. ಇದಕ್ಕೆ ಮಾಯೆಯ ಕಾಂಪಿಟೇಷನ್ ಎಂದು ಹೇಳಲಾಗುತ್ತದೆ. ಸ್ವರ್ಗದ ಜೊತೆಗೆ ನರಕದ ಕಾಂಪಿಟೇಷನ್ ಇದೆ.
ಅಲ್ಪಕಾಲಕ್ಕಾಗಿ ಸುಖವಿದೆ. ಡ್ರಾಮಾನುಸಾರ ಇದು ಮಾಯೆಯ ಲಾಲಸೆಯಾಗಿದೆ. ಎಷ್ಟೊಂದು ಮನುಷ್ಯರಿದ್ದಾರೆ. ಮೊದಲು ಕೇವಲ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮವೇ ಇತ್ತು. ಈಗಂತೂ ಈ ಮಂಟಪವು ತುಂಬಿ ಹೋಗಿದೆ. ಈಗ ಈ ಚಕ್ರವು ಮುಕ್ತಾಯವಾಗುತ್ತದೆ. ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಸೃಷ್ಟಿಯು ತಮೋ ಪ್ರಧಾನವಾಗಿದೆ. ನಂತರ ಸತೋ ಪ್ರಧಾನವಾಗಲಿದೆ. ಇಡೀ ಸೃಷ್ಟಿಯು ಹೊಸದಾಗಬೇಕಲ್ಲವೇ? ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದು, ಹೀಗೆ ಅನೇಕ ಬಾರಿ ನಡೆಯುತ್ತಾ ಬಂದಿದೆ. ಅನಾದಿ ನಾಟಕವಾಗಿದೆ. ಯಾವಾಗಿನಿಂದ ಆರಂಭವಾಯಿತೆಂದು ಹೇಳುವಂತಿಲ್ಲ. ಅನಾದಿಯಾಗಿ ನಡೆಯುತ್ತಲೇ ಇರುತ್ತದೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ, ಮತ್ತಾರೂ ತಿಳಿದುಕೊಂಡಿಲ್ಲ. ನೀವು ಸಹ ಈ ಜ್ಞಾನ ಸಿಗುವುದಕ್ಕೆ ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ದೇವತೆಗಳಿಗೂ ಗೊತ್ತಿರಲಿಲ್ಲ. ಕೇವಲ ನೀವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಿ. ನಂತರ ಈ ಜ್ಞಾನವು ಪ್ರಾಯಲೋಪವಾಗುವುದು. ತಂದೆಯು ಸುಖಧಾಮದ ಮಾಲೀಕರನ್ನಾಗಿ ಮಾಡಿದರು, ಮತ್ತೇನು ಬೇಕು? ತಂದೆಯಿಂದ ಏನನ್ನು ಪಡೆಯಬೇಕಿತ್ತೋ ಅದನ್ನು ಪಡೆದುಕೊಂಡ ಮೇಲೆ ಪಡೆಯುವುದೇನೂ ಉಳಿದುಕೊಂಡಿಲ್ಲ. ಆದ್ದರಿಂದ ತಂದೆಯು ತಿಳಿಸುವರು, ಮಕ್ಕಳೇ, ನೀವೇ ಎಲ್ಲರಿಗಿಂತ ಜಾಸ್ತಿ ಪತಿತರಾಗಿದ್ದೀರಿ. ಮೊಟ್ಟ ಮೊದಲು ನೀವೇ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೀರಿ. ನೀವೇ ಮೊದಲು ಹೋಗಬೇಕಾಗುವುದು. ಇದು ಚಕ್ರವಲ್ಲವೇ? ಮೊಟ್ಟ ಮೊದಲಿಗೆ ನೀವೇ ಮಾಲೆಯಲ್ಲಿ ಪೋಣಿಸಲ್ಪಡುತ್ತೀರಿ. ಇದು ರುದ್ರಮಾಲೆಯಾಗಿದೆ. ಈ ದಾರದಲ್ಲಿ ಅದೇ ಪ್ರಪಂಚದ ಮನುಷ್ಯರು ಪೋಣಿಸಲ್ಪಟ್ಟಿದ್ದಾರೆ. ದಾರದಿಂದ ಹೊರಬಂದು ಪರಮಧಾಮಕ್ಕೆ ಹೊರಟು ಹೋಗುತ್ತಾರೆ. ಪುನಃ ಅದೇ ರೀತಿ ದಾರದಲ್ಲಿ ಪೋಣಿಸಲ್ಪಡುತ್ತಾರೆ. ಬಹಳ ದೊಡ್ಡ ಮಾಲೆಯಾಗಿದೆ. ಶಿವತಂದೆಗೆ ಎಷ್ಟೊಂದು ಮಕ್ಕಳಿರುವರು. ಮೊಟ್ಟ ಮೊದಲು ನೀವು ದೇವತೆಗಳೇ ಬರುತ್ತೀರಿ. ಇದು ಬೇಹದ್ದಿನ ಮಾಲೆಯಾಗಿದೆ. ಇದರಲ್ಲಿ ಎಲ್ಲರೂ ಮಣಿಗಳಂತೆ ಪೋಣಿಸಲ್ಪಟ್ಟಿದ್ದೀರಿ. ರುದ್ರಮಾಲೆ ಮತ್ತು ವಿಷ್ಣುವಿನ ಮಾಲೆ ಎಂದು ಗಾಯನ ಮಾಡಲಾಗಿದೆ. ಪ್ರಜಾಪಿತ ಬ್ರಹ್ಮನ ಮಾಲೆ ಇಲ್ಲ. ನೀವು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರದು ಮಾಲೆ ಆಗುವುದಿಲ್ಲ. ಏಕೆಂದರೆ ನೀವು ಏರುತ್ತೀರಿ, ಇಳಿಯುತ್ತೀರಿ, ಸೋಲನ್ನು ಅನುಭವಿಸುತ್ತೀರಿ. ಗಳಿಗೆ ಗಳಿಗೆಯೂ ಮಾಯೆಯು ಬೀಳಿಸುತ್ತದೆ. ಆದ್ದರಿಂದ ಬ್ರಾಹ್ಮಣರದು ಮಾಲೆ ಆಗುವುದಿಲ್ಲ. ಯಾವಾಗ ಪೂರ್ಣ ತೇರ್ಗಡೆಯಾಗುತ್ತೀರೋ ಆಗ ವಿಷ್ಣುವಿನ ಮಾಲೆ ಆಗುತ್ತದೆ. ಪ್ರಜಾಪಿತ ಬ್ರಹ್ಮನದು ವಂಶಾವಳಿಯಾಗಿದೆ. ಯಾವಾಗ ತೇರ್ಗಡೆಯಾಗುವಿರೋ ಆಗ ಬ್ರಹ್ಮನ ಮಾಲೆ ಎಂದು ಹೇಳಲಾಗುವುದು. ಈ ಸಮಯದಲ್ಲಿ ಮಾಲೆಯಾಗುವುದಿಲ್ಲ. ಏಕೆಂದರೆ ಇಂದು ಪವಿತ್ರರಾಗುತ್ತಾ ನಾಳೆ ಪುನಃ ಮಾಯೆಯ ಪೆಟ್ಟು ಕೊಟ್ಟು ಎಲ್ಲವನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಮಾಡಿಕೊಂಡಿರುವ ಸಂಪಾದನೆಯು ಸಮಾಪ್ತಿಯಾಗಿ ಬಿಡುತ್ತದೆ. ಎಲ್ಲಿಂದ ಬೀಳುತ್ತಾರೆಂದು ಸ್ವಲ್ಪ ಆಲೋಚಿಸಿ. ತಂದೆಯಂತೂ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅವರ ಶ್ರೀಮತದಂತೆ ನಡೆದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಸೋತರೆ ಸಮಾಪ್ತಿ. ಕಾಮವಿಕಾರವು ಮಹಾಶತ್ರುವಾಗಿದೆ.
ಅದರಿಂದ ಸೋಲನ್ನು ಅನುಭವಿಸಬಾರದು. ಉಳಿದೆಲ್ಲ ವಿಕಾರಗಳು ಮರಿಮಕ್ಕಳಾಗಿವೆ. ದೊಡ್ಡ ಶತ್ರು ಕಾಮ ವಿಕಾರವಾಗಿದೆ. ಈಗ ಅದನ್ನೇ ಗೆಲ್ಲಬೇಕಾಗಿದೆ. ಕಾಮವನ್ನು ಜಯಿಸಿದರೆ ನೀವು ಜಗಜ್ಜೀತರಾಗುತ್ತೀರಿ. ಈ ಐದು ವಿಕಾರಗಳು ಅರ್ಧಕಲ್ಪದ ಶತ್ರುಗಳಾಗಿವೆ. ಅವು ಬಿಡುವುದಿಲ್ಲ. ಕ್ರೋಧ ಮಾಡಿಕೊಳ್ಳಲೇಬೇಕಾಗುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಅವಶ್ಯಕತೆಯಾದರೂ ಏನಿದೆ? ಪ್ರೀತಿಯಿಂದಲೂ ಕೆಲಸವಾಗಬಲ್ಲದು. ಕಳ್ಳರಿಗೂ ಸಹ ಒಂದು ವೇಳೆ ಪ್ರೀತಿಯಿಂದ ತಿಳಿಸಿದರೆ ಅವರು ಕೂಡಲೇ ಸತ್ಯವನ್ನು ಒಪ್ಪಿಕೊಳ್ಳುವರು. ತಂದೆಯೂ ಹೇಳುವರು, ಮಕ್ಕಳೇ, ನಾನು ಪ್ರೀತಿಯ ಸಾಗರನಾಗಿದ್ದೇನೆ ಅಂದ ಮೇಲೆ ಮಕ್ಕಳು ಸಹ ಪ್ರೀತಿಯಿಂದ ಕೆಲಸ ತೆಗೆದುಕೊಳ್ಳಬೇಕಾಗಿದೆ. ಬಲೆ ಯಾವುದೇ ಪೊಸಿಷನ್ ಇರಲಿ, ಬಾಬಾರವರ ಬಳಿ ಮಿಲಿಟರಿಯವರು ಬರುತ್ತಾರೆ. ಅವರಿಗೂ ಸಹ ತಂದೆಯು ತಿಳಿಸುತ್ತಾರೆ, ನೀವು ಸ್ವರ್ಗದಲ್ಲಿ ಹೋಗ ಬಯಸುತ್ತೀರೆಂದರೆ ಕೇವಲ ಶಿವ ತಂದೆಯನ್ನು ನೆನಪು ಮಾಡಿರಿ. ನೀವು ಯುದ್ಧದ ಮೈದಾನದಲ್ಲಿ ಸತ್ತರೆ ಸ್ವರ್ಗದಲ್ಲಿ ಹೋಗುತ್ತೀರಿ ಎಂದು ಅವರಿಗೆ ಹೇಳಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಯುದ್ಧದ ಮೈದಾನವು ಇದಾಗಿದೆ. ಅವರಂತೂ ಯುದ್ಧ ಮಾಡುತ್ತಾ ಮಾಡುತ್ತಾ ಶರೀರ ಬಿಟ್ಟರೆ ಪುನಃ ಅಲ್ಲಿಯೇ ಹೋಗಿ ಜನ್ಮ ಪಡೆಯುತ್ತಾರೆ. ಏಕೆಂದರೆ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಸ್ವರ್ಗದಲ್ಲಂತೂ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯು ಅವರಿಗೆ ತಿಳಿಸುತ್ತಿದ್ದರು, ಶಿವತಂದೆಯನ್ನು ನೆನಪು ಮಾಡಿದರೆ ನೀವು ಸ್ವರ್ಗದಲ್ಲಿ ಹೋಗುವಿರಿ. ಏಕೆಂದರೆ ಸ್ವರ್ಗದ ಸ್ಥಾಪನೆ ಆಗುತ್ತಿದೆ. ಶಿವತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಇದು ಸ್ವಲ್ಪ ಜ್ಞಾನ ಸಿಕ್ಕಿದರೂ ಸಹ ಈ ಅವಿನಾಶಿ ಜ್ಞಾನದ ವಿನಾಶವಾಗುವುದಿಲ್ಲ. ನೀವು ಮಕ್ಕಳು ಈ ಮೇಳ ಇತ್ಯಾದಿಗಳನ್ನು ಮಾಡುತ್ತೀರಿ. ಇದರಿಂದ ಎಷ್ಟೊಂದು ಪ್ರಜೆಗಳು ತಯಾರಾಗುತ್ತಾರೆ. ನೀವು ಆತ್ಮಿಕ ಸೈನಿಕರಲ್ಲಿ ಕಮಾಂಡರ್, ಮೇಜರ್ ಮೊದಲಾದವರು ಕಡಿಮೆ ಇರುವರು. ಪ್ರಜೆಗಳು ಅನೇಕರಾಗುತ್ತಾರೆ. ಯಾರು ಚೆನ್ನಾಗಿ ತಿಳಿಸುವರೋ ಅವರು ಯಾವುದಾದರೊಂದು ಒಳ್ಳೆಯ ಪದವಿಯನ್ನು ಪಡೆಯುತ್ತಾರೆ. ಅದರಲ್ಲಿಯೇ ಫಸ್ಟ್, ಸೆಕೆಂಡ್, ಥರ್ಡ್ ಗ್ರೇಡ್ ಇರುತ್ತದೆ. ನೀವು ಶಿಕ್ಷಣವನ್ನು ಕೊಡುತ್ತಾ ಇರುತ್ತೀರಿ. ಕೆಲವರಂತೂ ಸಂಪೂರ್ಣ ತಮ್ಮ ಸಮಾನರಾಗಿ ಬಿಡುತ್ತಾರೆ. ಕೆಲವರು ಎಲ್ಲರಿಗಿಂತ ಮೇಲೆ ಹೊರಟು ಹೋಗುತ್ತಾರೆ. ನೋಡಿದಾಗ ಒಬ್ಬರು ಇನ್ನೊಬ್ಬರಿಗಿಂತಲೂ ಮೇಲೆ ಹೋಗುತ್ತಾರೆ. ಹೊಸ ಹೊಸಬರು ಹಳಬರಿಗಿಂತಲೂ ಮುಂದೆ ಹೋಗುತ್ತಾರೆ. ತಂದೆಯಿಂದ ಪೂರ್ಣ ಯೋಗವು ಜೋಡಣೆಯಾದಾಗಲೇ ಅವರು ಮೇಲೇರಲು ಸಾಧ್ಯ. ಎಲ್ಲವೂ ಯೋಗದ ಮೇಲೆ ಆಧಾರಿತವಾಗಿದೆ. ಜ್ಞಾನವು ಬಹಳ ಸಹಜವಾಗಿದೆ. ನೀವು ಅದನ್ನು ಅನುಭವ ಮಾಡುತ್ತೀರಿ. ತಂದೆಯ ನೆನಪಿನಲ್ಲಿ ವಿಘ್ನಗಳು ಬರುತ್ತವೆ. ತಂದೆಯು ತಿಳಿಸುವರು, ಭೋಜನವನ್ನು ಸೇವಿಸುವಾಗಲೂ ತಂದೆಯ ನೆನಪಿನಲ್ಲಿ ಸೇವಿಸಿರಿ. ಆದರೆ ಕೆಲವರು ಎರಡು ನಿಮಿಷ, ಕೆಲವರು ಐದು ನಿಮಿಷಗಳು ತಂದೆಯ ನೆನಪಲ್ಲಿರುತ್ತಾರೆ. ಇಡೀ ಸಮಯ ತಂದೆಯ ನೆನಪಲ್ಲಿರುವುದು ಪರಿಶ್ರಮವಾಗಿದೆ. ಮಾಯೆಯು ಎಲ್ಲಿಂದೆಲ್ಲಿಗೋ ಹಾರಿಸಿ ಮರೆಸಿಬಿಡುತ್ತದೆ. ತಂದೆಯ ವಿನಃ ಮತ್ತಾರ ನೆನಪು ಇರಬಾರದು. ಆಗಲೇ ಕರ್ಮಾತೀತ ಸ್ಥಿತಿಯಾಗುವುದು. ಒಂದು ವೇಳೆ ತಮ್ಮದೇನಾದರೂ ಸ್ವಲ್ಪವಿದ್ದರೂ ಸಹ ಅದು ಅವಶ್ಯವಾಗಿ ನೆನಪಿಗೆ ಬರುವುದು. ಏನೂ ನೆನಪಿಗೆ ಬರಬಾರದು. ಇದಕ್ಕೆ ಬ್ರಹ್ಮ ತಂದೆಯು ಉದಾಹರಣೆಯಾಗಿದ್ದಾರೆ.
ಇವರಿಗೇನಾದರೂ ನೆನಪಿಗೆ ಬರುವುದೇ? ಯಾರಾದರೂ ಮಕ್ಕಳು, ಮರಿ, ಹಣ ಇತ್ಯಾದಿ ಇದೆಯೇ? ಕೇವಲ ನೀವು ಮಕ್ಕಳೇ ನೆನಪಿಗೆ ಬರುತ್ತೀರಿ. ನೀವಂತೂ ಅವಶ್ಯವಾಗಿ ತಂದೆಗೆ ನೆನಪಿಗೆ ಬಂದೇ ಬರುತ್ತೀರಿ. ಏಕೆಂದರೆ ತಂದೆಯು ಕಲ್ಯಾಣ ಮಾಡುವುದಕ್ಕಾಗಿ ಬಂದಿದ್ದಾರೆ. ಎಲ್ಲರನ್ನೂ ನೆನಪು ಮಾಡಿಕೊಳ್ಳುತ್ತಾರೆ. ಆದರೂ ಬುದ್ಧಿಯು ಹೂಗಳ ಕಡೆಯೇ ಹೋಗುತ್ತದೆ. ಅನೇಕ ಪ್ರಕಾರದ ಹೂಗಳಿದ್ದಾರೆ. ಕೆಲವರು ಸುಗಂಧವಿಲ್ಲದ ಹೂಗಳು ಇದ್ದಾರೆ. ಇದು ಉದ್ಯಾನವನವಲ್ಲವೇ? ತಂದೆಗೆ ಹೂತೋಟದ ಮಾಲೀಕನೆಂದು ಹೇಳುವರು. ಇದಂತೂ ನಿಮಗೆ ತಿಳಿದಿದೆ. ಮನುಷ್ಯರು ಕ್ರೋಧದಲ್ಲಿ ಬಂದು ಎಷ್ಟೊಂದು ಹೊಡೆದಾಡಿ ಜಗಳವಾಡುತ್ತಾರೆ. ಬಹಳ ದೇಹಾಭಿಮಾನವಿದೆ. ತಂದೆಯೇ ತಿಳಿಸುತ್ತಾರೆ, ಯಾರಾದರೂ ಕ್ರೋಧ ಮಾಡಿದರೆ ಶಾಂತವಾಗಿರಬೇಕು. ಕ್ರೋಧವು ಭೂತವಲ್ಲವೇ? ಭೂತದ ಮುಂದೆ ಶಾಂತಿಯಿಂದ ಪ್ರತ್ಯುತ್ತರ ನೀಡಬೇಕು. ಸರ್ವಶಾಸ್ತ್ರಮಯಿ ಶಿರೋಮಣಿ ಭಗವದ್ಗೀತೆಯು ಈಶ್ವರೀಯ ಮತದ್ದಾಗಿದೆ. ಈಶ್ವರೀಯ ಮತ, ಆಸುರಿ ಮತ ಮತ್ತು ದೈವಿ ಮತ. ರಾಜಯೋಗದ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ನಂತರ ಈ ಜ್ಞಾನವು ಪ್ರಾಯಲೋಪವಾಗುವುದು. ರಾಜರಿಗೂ ರಾಜರಾಗಿ ಬಿಟ್ಟರೆ ಈ ಜ್ಞಾನವನ್ನೇನು ಮಾಡುವಿರಿ? ಇಪ್ಪತ್ತೊಂದು ಜನ್ಮಗಳವರೆಗೆ ಪ್ರಾರಬ್ಧವನ್ನು ಪಡೆಯುವಿರಿ. ಈ ಪುರುಷಾರ್ಥಕ್ಕೆ ಈ ಫಲ ಸಿಕ್ಕಿದೆ ಎಂಬುದು ಅಲ್ಲಿ ಅರ್ಥವಾಗುವುದೇ ಇಲ್ಲ. ಅನೇಕ ಬಾರಿ ನೀವು ಸತ್ಯುಗದಲ್ಲಿ ಹೋಗಿದ್ದೀರಿ. ಈ ಚಕ್ರವು ಸುತ್ತುತ್ತಾ ಇರುತ್ತದೆ. ಸತ್ಯ ತ್ರೇತಾಯುಗವು ಜ್ಞಾನದ ಫಲವಾಗಿದೆ. ಜ್ಞಾನ ಸಿಗುತ್ತದೆ ಎಂದಲ್ಲ, ತಂದೆಯು ಬಂದು ಇಲ್ಲಿ ಭಕ್ತಿಯ ಫಲವಾಗಿ ಜ್ಞಾನ ಕೊಡುತ್ತಾರೆ. ತಂದೆಯು ತಿಳಿಸಿದ್ದಾರೆ, ನೀವು ಹೆಚ್ಚು ಭಕ್ತಿ ಮಾಡಿದ್ದೀರಿ, ಈಗ ಒಬ್ಬ ತಂದೆಯನ್ನು ನೆನಪು ಮಾಡಿರಿ, ಆಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವಿರಿ. ಇದರಲ್ಲಿಯೇ ಪರಿಶ್ರಮವಿದೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ನೆನಪು ಮಾಡಿರಿ, ಆಗ ಚಕ್ರವರ್ತಿ ರಾಜರಾಗುವಿರಿ. ಭಗವಂತನು ಮಕ್ಕಳನ್ನು ಭಗವಾನ್ ಭಗವತಿಯನ್ನಾಗಿ ಮಾಡುತ್ತಾರಲ್ಲವೇ? ಆದರೆ ದೇಹಧಾರಿಗಳಿಗೆ ಭಗವಾನ್ ಭಗವತಿ ಎಂದು ಹೇಳುವುದು ತಪ್ಪಾಗಿದೆ. ಬ್ರಹ್ಮ, ವಿಷ್ಣು ಮತ್ತು ಶಿವನಿಗೆ ಎಷ್ಟೊಂದು ಸಂಬಂಧವಿದೆ. ಈ ಬ್ರಹ್ಮನೇ ನಂತರ ವಿಷ್ಣು ಆಗುವರು. ಕೊನೆಯಲ್ಲಿ ಇವರಲ್ಲಿಯೇ ಶಿವನ ಪ್ರವೇಶತೆಯಾಗುತ್ತದೆ. ಸೂಕ್ಷ್ಮ ವತನವಾಸಿಗಳಿಗೂ ಪರಿಸ್ಥಿತಿಗಳೆಂದು ಹೇಳಲಾಗುತ್ತದೆ. ನೀವು ಪರಿಸ್ಥಿತಿಯಾಗಬೇಕಾಗುತ್ತದೆ. ಅದರ ಸಾಕ್ಷಾತ್ಕಾರವಾಗುತ್ತದೆ, ಮತ್ತೇನೂ ಇಲ್ಲ. ಸೈಲೆನ್ಸ್ ಮೂವಿ ಮತ್ತು ಇಲ್ಲಿ ಟಾಕಿ, ಇದು ವಿಸ್ತಾರವಾಗಿದೆ. ಬಾಕಿ ಸಾರದಲ್ಲಿ ಹೇಳುವುದಾದರೆ ಮನ್ಮನಾಭವ, ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ಸೃಷ್ಟಿಚಕ್ರವನ್ನು ನೆನಪು ಮಾಡಿರಿ. ಇಲ್ಲಿ ಕುಳಿತಿರುವಾಗಲೂ ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡಿರಿ.
ಈ ಹಳೆಯ ದುಃಖಧಾಮವನ್ನು ಮರೆತು ಬಿಡಿ. ಇದು ಬುದ್ಧಿಯಿಂದ ಬೇಹದ್ದಿನ ಸನ್ಯಾಸ ಮಾಡುವುದಾಗಿದೆ. ಅವರದು ಹದ್ದಿನ ಸನ್ಯಾಸ. ಆ ನಿವೃತ್ತಿ ಮಾರ್ಗದವರು ಪ್ರವೃತ್ತಿ ಮಾರ್ಗದ ಜ್ಞಾನ ಕೊಡಲು ಸಾಧ್ಯವಿಲ್ಲ. ರಾಜರಾಣಿಯಾಗುವುದು ಪ್ರವೃತ್ತಿ ಮಾರ್ಗವಾಗಿದೆ. ಅಲ್ಲಿ ಸುಖವಿರುತ್ತದೆ. ಅವರು ಸುಖವನ್ನು ಒಪ್ಪುವುದೇ ಇಲ್ಲ. ಸನ್ಯಾಸಿಗಳು ಸಹ ಕೋಟ್ಯಾಂತರ ಅಂದಾಜಿನಲ್ಲಿರುವರು. ಅವರ ಸಂಪಾದನೆಯು ಅಥವಾ ಪಾಲನೆಯು ಗೃಹಸ್ಥಿಗಳಿಂದಲೇ ಆಗುತ್ತದೆ. ಒಂದನೆಯದಾಗಿ ನೀವು ದಾನ ಪುಣ್ಯದಲ್ಲಿ ತೊಡಗಿಸಿದಿರಿ, ನಂತರ ಪಾಪದ ವ್ಯವಹಾರ ಮಾಡಿದಿರಿ. ಆದ್ದರಿಂದ ಪಾಪಾತ್ಮರಾಗಬೇಕಾಯಿತು. ಈಗ ನೀವು ಮಕ್ಕಳು ಅವಿನಾಶಿ ಜ್ಞಾನರತ್ನಗಳ ವ್ಯವಹಾರ ಮಾಡುತ್ತೀರಿ. ಅವರು ಧರ್ಮಶಾಲೆ ಕಟ್ಟಿಸುತ್ತಾರೆಂದರೆ ನಂತರದ ಜನ್ಮದಲ್ಲಿ ಒಳ್ಳೆಯ ಫಲ ಸಿಗುವುದು. ಇವರಂತೂ ಬೇಹದ್ದಿನ ತಂದೆಯಾಗಿದ್ದಾರೆ. ಇದು ಡೈರೆಕ್ಟ್, ಅವರದು ಇಂಡೈರೆಕ್ಟ್ ಆಗಿದೆ. ಈಶ್ವರಾರ್ಪಣಂ ಎನ್ನುತ್ತಾರೆ. ಈಗ ಇವರಿಬ್ಬರಿಗೂ ಹಸಿವಿಲ್ಲ. ಶಿವತಂದೆಯಂತೂ ದಾತನಾಗಿದ್ದಾರೆ, ಅವರಿಗೆ ಹಸಿವಾಗುವುದೇ? ಶ್ರೀಕೃಷ್ಣನೂ ದಾತನಲ್ಲ. ತಂದೆಯು ಎಲ್ಲರಿಗೆ ನೀಡುವವರಾಗಿದ್ದಾರೆ, ಬೇಡುವವರಲ್ಲ. ಒಂದನ್ನು ಕೊಟ್ಟರೆ ಹತ್ತನ್ನು ಪಡೆಯುವಿರಿ. ಬಡವರು ಎರಡು ರೂಪಾಯಿ ಕೊಟ್ಟರೂ ಸಹ ಸುದಾಮನಂತೆ ಪದಮಗಳು ಪ್ರಾಪ್ತಿಯಾಗುತ್ತವೆ. ಭಾರತವು ಚಿನ್ನದ ಪಕ್ಷಿಯಾಗಿತ್ತಲ್ಲವೇ? ತಂದೆಯು ಎಷ್ಟು ಧನವಂತರನ್ನಾಗಿ ಮಾಡಿದರು. ಸೋಮನಾಥ ಮಂದಿರದಲ್ಲಿ ಎಷ್ಟು ಅಪಾರ ಧನವಿತ್ತು, ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋದರು. ದೊಡ್ಡ ದೊಡ್ಡ ವಜ್ರ ವೈಡೂರ್ಯಗಳಿತ್ತು. ಈಗಂತೂ ನೋಡುವುದಕ್ಕೂ ಸಿಗುವುದಿಲ್ಲ. ಎಲ್ಲವೂ ಹೊರಟು ಹೋಯಿತು. ಪುನಃ ಇತಿಹಾಸವು ಪುನರಾವರ್ತನೆಯಾಗುವುದು. ಸತ್ಯುಗದಲ್ಲಿ ಎಲ್ಲ ಗಣಿಗಳು ನಿಮಗಾಗಿ ಸಂಪನ್ನವಾಗುವವು. ವಜ್ರ ವೈಡೂರ್ಯಗಳು ಅಲ್ಲಿ ಕಲ್ಲಿನಂತೆ ಹೇರಳವಾಗಿರುತ್ತವೆ. ತಂದೆಯು ಅವಿನಾಶಿ ಜ್ಞಾನರತ್ನಗಳನ್ನು ಕೊಡುತ್ತಾರೆ. ಇದರಿಂದ ನೀವು ಅಪಾರ ಧನವಂತರಾಗುತ್ತೀರಿ. ಅಂದ ಮೇಲೆ ಮಧುರಾತಿ ಮಧುರ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಎಷ್ಟು ಓದುತ್ತಾ ಇರುತ್ತೀರೋ ಅಷ್ಟು ಖುಷಿಯ ನಶೆ ಏರುವುದು. ದೊಡ್ಡ ಪರೀಕ್ಷೆಯನ್ನು ತೇರ್ಗಡೆ ಮಾಡಿದರೆ ನಾವು ಇದರಲ್ಲಿ ಉತ್ತೀರ್ಣರಾಗಿ ಈ ರೀತಿ ಆಗುತ್ತೇವೆ, ಇದನ್ನು ಮಾಡುತ್ತೇವೆಂದು ಬುದ್ಧಿಯಲ್ಲಿರುತ್ತದೆ ಅಲ್ಲವೇ? ಹಾಗೆಯೇ ನಿಮಗೂ ಗೊತ್ತಿದೆ, ನಾವು ಇಂತಹ ದೇವತೆಗಳಾಗುತ್ತೇವೆ. ಇವಂತೂ ಜಡಚಿತ್ರಗಳಾಗಿವೆ. ನಾವಲ್ಲಿ ಚೈತನ್ಯ ದೇವತೆಗಳಾಗುತ್ತೇವೆ. ಈ ಚಿತ್ರಗಳು ಸಹ ಎಲ್ಲಿಂದ ಬಂದವು? ದಿವ್ಯ ದೃಷ್ಟಿಯಿಂದ ನೀವು ನೋಡಿ ಬಂದಿದ್ದೀರಿ. ಚಿತ್ರಗಳು ಬಹಳ ಅದ್ಭುತವಾಗಿವೆ. ಈ ಬ್ರಹ್ಮಾರವರು ಮಾಡಿಸಿದ್ದಾರೆಂದು ಕೆಲವರು ಹೇಳುವರು. ಒಂದು ವೇಳೆ ಇವರು ಯಾರಿಂದಲಾದರೂ ಕಲಿತಿದ್ದರೆ ಕೇವಲ ಇವರೊಬ್ಬರೇ ಕಲಿಯುತ್ತಿದ್ದರೆ ಅನ್ಯರು ಕಲಿಯಬೇಕಿತ್ತಲ್ಲವೇ? ಆದ್ದರಿಂದ ಈ ತಂದೆಯು ಹೇಳುತ್ತಾರೆ, ನಾನು ಏನನ್ನೂ ಕಲಿತಿಲ್ಲ. ಇದನ್ನು ಶಿವತಂದೆಯೇ ದಿವ್ಯ ದೃಷ್ಟಿಯ ಮೂಲಕ ಮಾಡಿಸಿರುವರು. ಇವೆಲ್ಲ ಚಿತ್ರಗಳು ಶ್ರೀಮತದಂತೆ ಮಾಡಲ್ಪಟ್ಟಿವೆ. ಇವು ಮನುಷ್ಯ ಮತದ್ದಲ್ಲ. ಇವೆಲ್ಲವೂ ಸಮಾಪ್ತಿಯಾಗುತ್ತವೆ. ಹೆಸರು ಗುರುತು ಉಳಿದುಕೊಳ್ಳುವುದಿಲ್ಲ. ಈ ಸೃಷ್ಟಿಯದೇ ಅಂತ್ಯವಾಗಿದೆ. ಭಕ್ತಿಯದು ಎಷ್ಟೊಂದು ಸಾಮಗ್ರಿ ಇದೆ.
ಇದೇನೂ ಉಳಿದುಕೊಳ್ಳುವುದಿಲ್ಲ. ಹೊಸ ಪ್ರಪಂಚದಲ್ಲಿ ಎಲ್ಲವೂ ಹೊಸದೇ ಇರುತ್ತದೆ. ನೀವು ಅನೇಕ ಬಾರಿ ಸ್ವರ್ಗದ ಮಾಲೀಕರಾಗಿದ್ದೀರಿ. ನಂತರ ಮಾಯೆಯು ಸೋಲಿಸಿದೆ. ವಿಕಾರಗಳಿಗೆ ಮಾಯೆ ಎಂದು ಹೇಳಲಾಗುತ್ತದೆ, ಹಣಕ್ಕಲ್ಲ. ನೀವು ಮಕ್ಕಳು ಅರ್ಧಕಲ್ಪದಿಂದ ರಾವಣನ ಸಂಕೋಲೆಗಳಲ್ಲಿ ಬಂಧಿತರಾಗಿದ್ದೀರಿ. ರಾವಣನು ಎಲ್ಲರಿಗಿಂತ ಹಳೆಯ ಶತ್ರು ಆಗಿದ್ದಾನೆ. ಅರ್ಧಕಲ್ಪ ರಾವಣ ರಾಜ್ಯ ನಡೆಯುತ್ತದೆ. ಲಕ್ಷಾಂತರ ವರ್ಷಗಳೆಂದು ಹೇಳಿದರೆ ಅದಕ್ಕೆ ಅರ್ಧ ಅರ್ಧ ಭಾಗದ ಲೆಕ್ಕವೇ ಬರುವುದಿಲ್ಲ. ಎಷ್ಟೊಂದು ಅಂತರವಿದೆ. ನಿಮಗಂತೂ ತಂದೆಯೇ ತಿಳಿಸುವರು, ಇಡೀ ಕಲ್ಪದ ಆಯಸ್ಸೇ ಐದು ಸಾವಿರ ವರ್ಷಗಳು. ಎಂಬತ್ನಾಲ್ಕು ಲಕ್ಷ ಯೋನಿಗಳಂತೂ ಇಲ್ಲವೇ ಇಲ್ಲ. ಇದು ದೊಡ್ಡ ಸುಳ್ಳಾಗಿದೆ. ಸೂರ್ಯವಂಶಿ, ಚಂದ್ರವಂಶಿ ದೇವಿ ದೇವತೆಗಳು ಇಷ್ಟು ಲಕ್ಷ ವರ್ಷಗಳವರೆಗೆ ರಾಜ್ಯಭಾರ ಮಾಡುತ್ತಿದ್ದರೆ ಇವರ ಬುದ್ಧಿಯು ಕೆಲಸ ಮಾಡುವುದಿಲ್ಲ. ಸನ್ಯಾಸಿಗಳು ತಿಳಿದುಕೊಳ್ಳುತ್ತಾರೆ, ನಾವೀಗ ನಮ್ಮನ್ನು ತಪ್ಪೆಂದು ಒಪ್ಪಿಕೊಂಡರೆ ನಮ್ಮ ಎಲ್ಲ ಅನುಯಾಯಿಗಳು ನಮ್ಮನ್ನು ಬಿಟ್ಟು ಬಿಡುತ್ತಾರೆ, ಕ್ರಾಂತಿಯಾಗಿ ಬಿಡುತ್ತದೆ. ಆದ್ದರಿಂದ ಈಗ ನಿಮ್ಮ ಮತದಂತೆ ನಡೆದು ನಾವು ನಮ್ಮ ರಾಜ್ಯವನ್ನು ಬಿಡುವುದಿಲ್ಲವೆಂದು ಹೇಳುವರು. ಅಂತಿಮದಲ್ಲಿ ಸ್ವಲ್ಪ ತಿಳಿದುಕೊಳ್ಳುವರು, ಈಗಿಲ್ಲ. ಸಾಹುಕಾರರು ಸಹ ಈ ಜ್ಞಾನ ತೆಗೆದುಕೊಳ್ಳುವುದಿಲ್ಲ. ತಂದೆಯೇ ಹೇಳುವರು, ನಾನು ಬಡವರ ಬಂಧುವಾಗಿದ್ದೇನೆ. ಸಾಹುಕಾರರೆಂದು ಸಮರ್ಪಿತರಾಗಿ ಕರ್ಮಾತೀತ ಸ್ಥಿತಿಯನ್ನು ಪಡೆಯುವುದಿಲ್ಲ. ತಂದೆಯು ಬಹಳ ದೊಡ್ಡ ಅಕ್ಕಸಾಲಿಗನಾಗಿದ್ದಾರೆ. ಬಡವರದನ್ನೇ ತೆಗೆದುಕೊಳ್ಳುತ್ತಾರೆ. ಸಾಹುಕಾರರಿಂದ ತೆಗೆದುಕೊಂಡರೆ ಮತ್ತೆ ಅವರಿಗೆ ಕೊಡಲು ಬೇಕಾಗುವುದು. ಆದ್ದರಿಂದ ಸಾಹುಕಾರರು ಮೇಲೆ ಬರುವುದೇ ಕಷ್ಟವಿದೆ. ಏಕೆಂದರೆ ಇಲ್ಲಿ ಎಲ್ಲವನ್ನೂ ಮರೆಯಬೇಕಾಗುತ್ತದೆ. ತನ್ನ ಬಳಿ ಏನೂ ಇರಬಾರದು. ಆಗಲೇ ಕರ್ಮಾತೀತ ಸ್ಥಿತಿಯಾಗುವುದು. ಸಾಹುಕಾರರಂತೂ ಮರೆಯುವುದಕ್ಕೆ ಆಗುವುದಿಲ್ಲ. ಯಾರು ಕಲ್ಪದ ಮೊದಲು ಆಸ್ತಿಯನ್ನು ತೆಗೆದುಕೊಂಡಿದ್ದರೋ ಅವರೇ ತೆಗೆದುಕೊಳ್ಳುವರು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಹೇಗೆ ತಂದೆಯು ಪ್ರೀತಿಯ ಸಾಗರನಾಗಿದ್ದಾರೆ, ಹಾಗೆಯೇ ಮಾಸ್ಟರ್ ಪ್ರೀತಿಯ ಸಾಗರರಾಗಿ ಪ್ರೀತಿಯಿಂದ ಕೆಲಸ ಮಾಡಿಕೊಳ್ಳಬೇಕು. ಕ್ರೋಧ ಮಾಡಬಾರದು. ಯಾರಾದರೂ ಕ್ರೋಧ ಮಾಡಿದರೂ ನೀವು ಶಾಂತವಾಗಿರಬೇಕು. ಎರಡು, ಬುದ್ಧಿಯಿಂದ ಈ ಹಳೆಯ ದುಃಖದ ಪ್ರಪಂಚವನ್ನು ಮರೆತು ಬೇಹದ್ದಿನ ಸನ್ಯಾಸಿಗಳಾಗಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರ ಮಾಡಬೇಕು. ವರದಾನ: ವಿಕಾರರೂಪಿ ವಿಷಪೂರಿತ ಸರ್ಪವನ್ನು ಕೊರಳಿನ ಮಾಲೆಯನ್ನಾಗಿ ಮಾಡಿಕೊಳ್ಳುವಂತಹ ಶಂಕರನ ಸಮಾನ ತಪಸ್ವಿ ಮೂರ್ತಿ ಭವ.
ಈ ಐದು ವಿಕಾರಗಳು ಯಾವುವು ಜನರಿಗೆ ವಿಷಪೂರಿತ ಸರ್ಪವಾಗಿವೆ. ಇದೇ ಸರ್ಪ ತಾವು ಯೋಗಿ ಹಾಗೂ ಪ್ರಯೋಗಿ ಆತ್ಮರ ಕೊರಳಿನ ಹಾರವಾಗುವುದು. ಇದು ತಾವು ಬ್ರಾಹ್ಮಣರ ಹಾಗೂ ಬ್ರಹ್ಮ ತಂದೆಯ ಅಶರೀರಿ ತಪಸ್ವಿ ಶಂಕರನ ಸ್ವರೂಪದ ನೆನಪಾರ್ಥ ಇಂದಿನವರೆಗೂ ಪೂಜೆ ಮಾಡುತ್ತಿದ್ದಾರೆ. ಇನ್ನೊಂದು, ಈ ಸರ್ಪ ಖುಷಿಯಲ್ಲಿ ನಾಟ್ಯವಾಡಲು ವೇದಿಕೆಯಾಗುವುದು. ಈ ಸ್ಥಿತಿ ವೇದಿಕೆಯ ರೂಪದಲ್ಲಿ ತೋರಿಸುತ್ತಾರೆ. ಹಾಗೆಯೇ ಎಲ್ಲ ವಿಕಾರಗಳ ಮೇಲೆ ಹೀಗೆ ವಿಜಯಿಯಾದಾಗ ತಪಸ್ವಿ ಮೂರ್ತಿ ಪ್ರಯೋಗಿ ಆತ್ಮ ಎಂದು ಹೇಳಲಾಗುತ್ತದೆ. ಸುವಾಕ್ಯ: ಯಾರ ಸ್ವಭಾವ ಮಧುರ ಶಾಂತ ಚಿತ್ತವಾಗಿರುತ್ತದೆ ಅವರ ಮೇಲೆ ಕ್ರೋಧದ ಭೂತ ಎಂದೂ ಯುದ್ಧ ಮಾಡುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.